So hi guys, welcome back to my channel Anvitha's vlog. So ನಾನು ಮೆಗ್ದುಲ್ಲಲು ಎಂಕುಲು ಓಲುಲ್ಲ ಪಂಡ ಹೆಜ ಮಾಡಿರುಲ್ಲ. ಲಾಸ್ಟ್ ಇಯರ್ ನಿಕುಲು ತೂದಿಪ್ಪರ ಪಾರ್ದಿತ್ತ ಅಟ್ಟಿಡೊಂಜಿ ದಿನ. ಸೊ ಅವೇ ಇತ್ತೆ ಎಂಕಲ್ಲ ಅಟ್ಟಿಡೊಂಜಿ ದಿನ ಮಾಮಿನೆಲ್ಲಡು. ಸೊ ಬಲೆ ಪೋಕ.
ಆಟಿಡೊಂಜಿ ದಿನ ಕೂಟನು ಮೂಲ ಆಚರಿಸೊಂದಿಲ್ಲ. ಇನಿತ ಬಿನ್ನೇರ್ ನಮ್ಮ ಹಿರಿಯ ಕುಲ ಶ್ರೀಮತಿ ಸುಗಂಧಿ ದೇವಾಡಿಗ.
ಊರೆಲ್ಲ
ಅಮ್ಮಲ್ಪಾಡಿಡು ಎಂಕಲ್ಲ ಆ, ಹಿರಿಯ ಅಧ್ಯಕ್ಷರು ಸುಂದರ್ ಬೈಲಿ ಅವರಿಗೆಲ್ಲ ಸ್ವಾಗತ.
ಬರ್ರೆ ವಿನಂತಿ.
ಆ?
ಅಚ್ಯುತಂ ಕೇಶವಂ ಕೃಷ್ಣದಾಮೋದರಂ ರಾಮನಾರಾಯಣಂ ಜಾನಕಿ ನಾರಾಯಣಂ ಜಾನಕಿ ವಲ್ಲಭಂ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ.
ಈ ಆಟಿ ತಿಂಗಳೋಡು ಒಂಜಿ ನಮ್ಮ ಒಂಜಿ ಗೆಟ್ ಟುಗೆದರ್ ಮನ್ಪುನ ಒಂಜಿ ಸಂಪ್ರದಾಯದ ಒಂದು ಒಂಜಿ ಎರಡು ವರ್ಷ ಹೊಡ್ದಿಂಚಿ ಅಂಚೆನೆ ಇನಿಲ ನಿಕುಲು ಪ್ರೀತಿಡ್ ಮಾತೆರ್ಲ ಬೈದಾರ ನಿಕಲೆಗ್ ಪ್ರೀತಿದ ಸೊಲ್ಮೆ.
ಕೋರಿ ಸುಕ್ಕ.
ಏ
ಕಲಕಾಯ್ದ ಗಟ್ಟಿ, ಲತಾ ಮೀನ್ದ ಸಾರು ಬಕ್ಕ ಸೇಮೆ ದಡ್ಡೆ.
ಏ
ಶಾಂತ.
ದಡಮ ಉಂಟು.
ರಪ್ಪ ರಪ್ಪ.
ಆ.
ದೆತ್ತೊಂದು ರಪ್ಪ.
ಪ್ರತಿಮಾ.
ಏ
ತಿಮ್ಮನ ಚಟ್ನಿ.
ಏ ಏ ಏ ಏ
ಉಂಟು.
ಚಟ್ನಿಲ ಗುಂಜಿನ ಚಟ್ನಿ.
ಏ
ವಿದ್ಯಾ.
ಏ
ಸುಜಾತ.
ಏ ಉಂಟ್ಲೆ ಉಂಟ್ಲೆ ಉಂಟ್ಲೆ.
ಏ ಏ ಏ ಏ ಏ ಏ
ತುಲೆ ಗಾಯ್ಸ್, ಅತ್ತೊಲ್ಲೆರು.
ಆ ಬಾಬಾ ದೊಡ್ಡಪ್ಪ.
ಗಾಯ್ಸ್, ತುಲೆ ತುಲೆ.
व्हाट्सएप पर आपके
ಪಲ್ಲೆ ಹಾಯ್ ಪಲ್ಲೆ ಹಾಯ್ ಪಲ್ಲೆ.
Hi hi.
आपका एक्साइटेड या लंबे
ಏ ಡಾರ್ಲಿಂಗ್, ಸೇ Hi Hi.
ಪ್ರಾಯೋಜಕ.
ಏ ಗಾಯ್ಸ್, ತುಲೆ ತುಲೆ ಅಲ್ಲೇ ಬೇರುಲ್ಲೇರು ನಮ್ಮ ಮರಣಿದ ಆಂಟಿ.
ಮೂರ್ ದಿನ.
ಅಮ್ಮ ಅಮ್ಮ ಅಮ್ಮ. ರೆಡಿ ಆವೊಂದುಂಡು, ರೆಡಿ ರೆಡಿ. ಮಾಮಿ they hi ಪಲ್ಲೆ. ಬಿಸಿ ಮಾತಾಚು ಬಿಸಿ ಗಾಯ್ಸ್. They ನಮಗೆ ಗಾಯ್ಸ್ ತುಲೆ ಗಾಯ್ಸ್ ತುಲೆ ಸೆಟ್ ಮಂತೊಂದುಲ್ಲೇರು. ಮೇರ್ ಖಾಲಿ ಪಾರೊಂದುಲ್ಲೇರು ಗಾಯ್ಸ್, ಖಾಲಿ ಪಾರೊಂದುಲ್ಲೇರು. ಎಂಕಲೆಗ್ welcome drinks ಖಾಲಿ. ಲೇಟ್ ಕಮಾರ್ ನಮ್ಮ ಗಾಯ್ಸ್, ಲೇಟ್ ಬರ್ತೇರ್, ಮಸ್ತ್ ಲೇಟ್ ಬರ್ತೇರ್. ಪ್ರೋಗ್ರಾಮ್ ಆಯ್ ಬೊಕ ಬತ್ತೇರ್ ಮಲೇಜ್. ದಾನೈತೆಂದು ಮೇರ್ನಾ ಇದು ದೊಡ್ಡಮ್ಮ, ಆಂಟಿ, ಹೀರೋ, ಮಾಮಿ, ಬಾಬು ಬಾಬು ನಮ್ಮ ರೈಸ್ ಬಂಗಡೆ ತೋಜಿ. ಆ ಬಂಗಡೆ, ಕುಳಿತ ಸಾರು, ಮೆತ್ತೆ ಗಂಜಿ, ಸೇಮಿಗೆ ಪಾಯಸ ಅಂಡ್ ಗೈಸ್ ದಾಲ್.
ಚಟ್ನಿ ಮತ್ತೆ ಒಂತನ್ನೇ ಪಾಡ್ಲೆ ಬಕ ಇರೆಡ್ ಇರ ಖಾಲಿ ಮಲ್ತಿನ.
ತುಕ ತುಕ ಬಟ್ಟಲ್ ತುಕ ಪ್ಲೇಟ್ ತುಕ.
मायूसी अलविदा, शुक्रिया सब माँ नमस्ते।
ವಡ ಸೂಪರ್ ಇತ್ತು ಗಾಯ್ಸ್, ಸೂಪರ್ ವಡ. ಎಂಚ ಇತ್ತು?
ಐನ್ ನಂಬರ್ ಆಂಡ್ ಇಜ್ಜ ಐನ್ ಐನಾಂಡ ಐನುಂಡ ಪೋಯಾರ.
ಅಮೆರಿಕನ್ ಹೌಸಿ ಹೌಸ್ ಇದ second number five and nine fifty nine ಐವತ್ತೊಂಬ. Number seven and nine seventy nine ಎಪ್ಪತ್ತೊಂಬ ಎಪ್ಪತ್ತೊಂಬತ್ತು.
ಒಂಜಿ, ರಡ್ಡ್,
ಎಪ್ಪತ್ತೊಂಬತ್ತು.
ನಾಲ್.
ಎಪ್ಪತ್ತೊಂಬತ್ತು.
ನಾಲ್.
ಚಟ್ನಿ ಕಾಯ್ತದ ನುಗ್ಗೆ ಸೊಪ್ಪು, ಒಂದು ಕ್ಯಾಬೇಜ್ ವಡ, ಕೊತ್ತಂಬರಿ, ಪೆಲಕಾಯಿದ ಚಟ್ನಿ, ತೆಕ್ಕರೆದ ಮಣ್ಣಿ, ಮೂಡೆ, ರೊಟ್ಟಿ, ಸೇಮೆಗಡ್ಡೆ, ಪೇರು, ಕೋರಿ ಸುಕ್ಕ, ಕೋರಿ ರಸ, ಸಾರು, ನುಪ್ಪು, ಪಾಯಸ.
ಚಟ್ನಿ, ಕ್ಯಾಬೇಜ್ ವಡ, ರೊಟ್ಟಿ, ಆರ್ಡರ್ ಕೊಡು. ರೊಟ್ಟಿ, ರಸ, ಮೀನು ರಸ, ಪಾಯಸ, ಮೆಂತ್ಯ ಗಂಜಿ.
ಮನ್ನಿ,
ಮನ್ನಿ, ಪೆಲಕಾಯ್ದ ಗಟ್ಟಿ, ಸೇಮಾಯಿದ ಪೇರು, ಕುಡುತ ಸಾರು, ಪಾಯಸ, ಗಂಜಿ, ಪಕೋಡ, ಪಕೋಡ.
Oh. No,
ಎಲ್ಲ ಜೋಕುಲೇಗ್
ಕಿಂಜ ಕಿಂಜ ಅಂಗಿ.
ಅಂಗಿ ಎಲ್ಲಿ ಎಲ್ಲ ಜೋಕುಲೇಗ್ ಕಿನ್ನ ಕಿನ್ನ ಅಂಗಿ.
ಗುಜ್ಜಾತ್ ಮಗ ಪರ್ಂದು. ಅಮ್ಮೇರು ಆಕಾಶ ಪೋತೇರು, ಅಪ್ಪೆ ಪಾತಾಳ ಪೋತಲು, ಮಗಲು ಬಾಯ್ಕೆ ಪೋತಲು, ಮಗೆ ಮದಿಮೆ ಪೋತೆ.
ಹಾ ಪಣ್ ಪಣ್ ಹಾ ಪಣ್.
ಗೊತ್ತು ನಿಕ್ಕು.
ಕಂಗು ಅಡಿಕೆ ಪಿಂಗಾರ ಕಂಗುದ ಮರ.
ಅದು ಯೋಚನೆ ಅಂತದ್ದು ಯೋಚನೆ ಮಲ್ಪುನ ಒಂಚೂರು ಝೂಮ್ ಹಾಕೀಗ.
ಬಂಗಾರ ಬೇಗ ಬರ್ರೆ ಅಲ್ಲಿ.
Guess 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 answer answer guess.
ಕೋರಿದ ಬಂಗಾರದ ಗೆಜ್ಜೆ ಕಟ್ಟಂಡ.
ಡ್ಯಾಶ್.
ಆ ಗಾಯ್ಸ್, ಲಾಸ್ಟ್ ಫ್ಯಾಮಿಲಿ ಫೋಟೋ.
ಬೇಗ ಬಟ್ಟು.
ಫೈನಲಿ ಮಾತ ಗೇಮ್ಸ್ ಮಾತಾಂಡ್ ಎಂಕಲೆಂ ಬಿಡ್ರೆ ಮಾಮಿ ಬರ್ತೀರಿ, ಬಾಯ್. ಸೊ ಗಾಯ್ಸ್, ಮಾತಾಂಡ್ ಆಟಿದೊಂಜಿಂತ ಸ್ಪೆಷಲ್ ಒಂಜಿ family get together guys. After long time ನಾನು ವ್ಲಾಗ್ ಪಾಡೊಂದುಲ್ಲ they ಪಿದಾಡ್ನಿ, ಬಾಯ್. ಸೊ ಈ ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮಲ್ತು ಸಪೋರ್ಟ್ ಮನ್ಪ್ಲೆ.